ಆಂಧ್ರ ಸ್ಟೈಲಲ್ಲಿ ನಾನು ಮೆಣಸಿನ ಬಜ್ಜಿ ಮಾಡಿದ್ದೇನೆ, ಚಾಟ್ ಬಜ್ಜಿ. ತುಂಬ ಟೇಸ್ಟಿ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ. ತುಂಬ ಸಿಂಪಲ್ ಇದೆ, ತುಂಬಾ ಟೇಸ್ಟಿ ಆಗುತ್ತೆ. ಮಳೆ ಬರ್ತಾ ಉಂಟು, ಸೊ ಈ ಟೈಮಲ್ಲಿ ಅಥವಾ ಮಕ್ಕಳ ಸ್ನ್ಯಾಕ್ಸಿಗೆ ಅಥವಾ ಸಾಯಂಕಾಲ ಟೀಗೆ ಒಂದು ಸತಿ ತಿನ್ನಿ. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇದೇ ಥರ ಇರಲಿ. ನೋಡಿ, ಇದೇ ಮೆಣಸು ನಿಮಗೆ ಗೊತ್ತಿರ್ಬೋದು. ಬಜೆ ಮಾಡುವ ಮೆಣಸು ಸ್ವಲ್ಪ ದಪ್ಪ ಇರುತ್ತೆ, ಖಾರ ಕಡಿಮೆ ಇರುತ್ತೆ, ಖಾರನೇ ಇರಲ್ಲ, ತುಂಬ ಕಡಿಮೆ. ಈ ಟೈಮಲ್ಲಿ ಮಳೆಗಾಲಕ್ಕೂ ಹೇಳೋದೇ ಬೇಡ, ತುಂಬ ಕಡಿಮೆ ಇರುತ್ತೆ. ಅದನ್ನು ನಾನು ಒಳ್ಳೆ ತೊಳೆದು ಈ ಥರ ನಾನು ಕಟ್ ಮಾಡ್ತಾಯಿದ್ದೇನೆ. ಫುಲ್ಲು ಕಟ್ಟಲ್ಲ, ಸ್ವಲ್ಪ ಕಟ್ ಮಾಡಿದರೆ ಆಯಿತು. ಚೂರಿಯಲ್ಲಿ ನಾನು ನಿಮಗೆ ತೋರಿಸ್ತೇನೆ, ಸೇಮ್ ಅದೇ ಥರ ಮಾಡಿ. ಇದು ನಿಮಗೆ ಆಂಧ್ರದಲ್ಲಿ ಸಿಗುತ್ತೆ ಈ ಥರ ಮೆಣಸಿನ ಬಜ್ಜಿ, ತುಂಬ ಟೇಸ್ಟಿಯಾಗಿರುತ್ತೆ. ಮೆಣಸಿನ ಬಜ್ಜಿ, ಚಾಟ್ ಬಜ್ಜಿ ಅಂತ ಹೇಳ್ತಾರೆ ನಮ್ಮ ಆಂಧ್ರದಲ್ಲಿ. ಸೊ ಆಂಧ್ರಗೆ ಹೋಗಿ ತಿನ್ನಲಿಕ್ಕೆ ಆಗೋದಿಲ್ಲ ಅಲ್ವಾ, ಸೊ ನಮ್ಮ ಮನೆಯಲ್ಲೇ ಮಾಡುವ. ಸೊ ಆಮೇಲೆ ನಾನು ಸ್ವಲ್ಪ ಹುಳಿಗೆ ಸ್ವಲ್ಪ ಬಿಸಿ ನೀರು ಹಾಕಿದ್ದೇನೆ. ಅದರಲ್ಲಿ ನೋಡಿ ಈ ಥರ ಓಪನ್ ಮಾಡಿ ಆ ಹುಳಿ ನೀರನ್ನು ಹಾಕಬೇಕು ಅದರ ಒಳಗಡೆ. ಎಲ್ಲ ಮೆಣಸಿನ ಬಜ್ಜಿಗೆ ಮೆಣಸಿಗೆ ಅದೇ ಥರ ಎಲ್ಲ ಮಾಡಿ ಇಟ್ಕೊಳ್ಳಿ ಫಸ್ಟಿಗೆ. ನೋಡಿ ಈ ಥರ ಹಾಕಿ ಎಲ್ಲವನ್ನು ನಾನು ಅದೇ ಥರ ಎಲ್ಲ ಮಾಡಿ ಇಡ್ತೇನೆ. ಕಟ್ ಮಾಡಿ ತೊಳೆದು ಕಟ್ ಮಾಡಿ ಮತ್ತು ಹುಳಿ ನೀರು ಹಾಕಿ ಇಡ್ತೇನೆ. ನೋಡಿ ಎಲ್ಲವನ್ನು ಅದೇ ಥರ ಮಾಡ್ಕೊಳ್ಳಿ. ಖಾಲಿ ಹುಳಿ ಮಾತ್ರ ಇದೆ, ಹುಳಿಗೆ ಸ್ವಲ್ಪ ನೀರು ಹಾಕಿದ್ದೇನೆ ಅಷ್ಟೇ. ಮತ್ತು ನೋಡಿ ಇದು ಕಡಲೆ ಹಿಟ್ಟು, ಇದಕ್ಕೆ ಸ್ವಲ್ಪ ನೀರು ಹಾಕಿ ತುಂಬ ಕಲಗಿಸ್ಬೇಕು. ಸ್ವಲ್ಪ ನೀರು ಹಾಕೋದು ಮಿಸ್ ಆಯಿತು ವಿಡಿಯೋ. ಆಮೇಲೆ ಅದಕ್ಕೆ ನಾನು ಹಾಕ್ತಿದ್ದೇನೆ ವಾಮ ಹಾಕ್ತಿದ್ದೇನೆ. ಸ್ವಲ್ಪ ವಾಮ ಹಾಕಬೇಕು, ಇಲ್ಲದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ ಕಡಲೆ ಹಿಟ್ಟಿಂದ. ಆಮೇಲೆ ಸ್ವಲ್ಪ ಹಳದಿ ಪೌಡ್ರ್ ಹಾಕಿದರೆ ಆಯಿತು. ಆಮೇಲೆ ಸ್ವಲ್ಪ ನಾನು ನೀರು ಹಾಕಿ ತುಂಬ ಕಳಗಿಸ್ತೇನೆ. ಒಳ್ಳೆಯಿಂದ ಗಂಟು ಗಂಟು ಇರಬಾರ್ದು, ತುಂಬ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ತೆಳು ಮಾಡಬೇಡಿ, ಜಾಸ್ತಿ ದಪ್ಪನೂ ಮಾಡಬೇಡಿ. ನಾನು ನಿಮಗೆ ತೋರಿಸ್ತೇನೆ, ಅಷ್ಟೇ ಇಟ್ಕೊಳ್ಳಿ. ಒಳ್ಳೆಯಿಂದ ಮಿಕ್ಸ್ ಮಾಡಿ ಅದರ ಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೇನೆ. ಎಣ್ಣೆ ಯಾಕೆ ಹಾಕೋದ್ರೆ ನಿಮಗೆ ಲಾಸ್ಟ್ ನಾನು ನಿಮಗೆ ಹೇಳ್ತೀನಿ ಯಾಕೆ ಹಾಕ್ತೀನಿ ಅಂತ. ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೋಡಿ ತುಂಬ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ, ಗಂಟು ಗಂಟು ಇಲ್ಲ. ಈ ಟೈಮಲ್ಲಿ ನಾನು ಸ್ವಲ್ಪ ಸೋಡಾ ಹುಡಿ ಹಾಕ್ತಾ ಇದ್ದೇನೆ. ನೋಡಿ ಈ ಥರ ಒಳ್ಳೆಯಿಂದ ಮಿಕ್ಸ್ ಮಾಡಿ ಆಮೇಲೆ ನಾನು ಸ್ವಲ್ಪ ಸೋಡಾ ಹುಡಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ನೋಡಿ, ಈಗ ನಾನು ಇದಕ್ಕೆ ಬಜೆಯನ್ನು ನೋಡಿ ಇದು ಈ ಥರ ಅದಕ್ಕೆ ಮುಕ್ತಾ ಇದ್ದೇನೆ. ನಾನು ಎಣ್ಣೆ ಹಾಕಿ ಹಾಕಿದೆ ಅಂದರೆ ನೋಡಿ, ಇದು ನಾವೀಗ ತೆಗಿತೇವೆ ಅಲ್ವ, ಆವಾಗ ನಮ್ಮ ಮೆಣಸಿನ ಮೇಲೆ ನಿಲ್ಲುವುದಿಲ್ಲ ಅದು. ನೋಡಿ, ಇಷ್ಟೇ ನಿಲ್ಲುತ್ತೆ. ಯಾಕಂದರೆ ನಮಗೆ ಎರಡು ಸೈಡಲ್ಲಿ ಕಡಲೆ ಹಿಟ್ಟು ಮಿಕ್ಸ್ ಆಗೋದು ಬೇಡ, ಒಂದೇ ಸೈಡಲ್ಲಿ ಇಟ್ಟರೆ ಸಾಕಾಗುತ್ತೆ. ಒಂದು ಸೈಡಲ್ಲಿ ಸ್ವಲ್ಪ ತಿಳಿದ್ರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ವ ಯಾವ ಥರ ಬಂದಿದೆ ಅಂತ, ಸೇಮ್ ಇದೇ ಥರ ಬರಬೇಕು. ಅದಕ್ಕೆ ನಾನು ಎಣ್ಣೆ ಹಾಕಿದ್ದು. ಯಾಕಂದರೆ ನಾವು ಒಂದು ಸೈಡಲ್ಲಿ ಕಟ್ ಮಾಡಿದೆ ಅಲ್ವ, ಅದು ನಮಗೆ ಬೇಕಾಗುತ್ತೆ. ಅದರ ಒಳಗಡೆ ನಮಗೆ ಚಾಟ್ ಹಾಕಲಿಕ್ಕೆ ಇದೆ, ಅದಕ್ಕೋಸ್ಕರ ನಾನು ನಿಮಗೆ ತಿರುಗಿಸಿ ಹಾಕಿದ್ದೇನೆ. ಈಗ ತೆಗಿತೇನೆ. ಆಮೇಲೆ ನೋಡಿ, ಚಾಟಿಗೆ ನೀರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಸಪೂರಾಗಿ ಕಟ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಖಾರ ಸ್ವಲ್ಪ ಮೆಣಸಿನ ಹುಡಿ ಹಾಕ್ತಾಯಿದ್ದೇನೆ. ನೀವು ಮಕ್ಕಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೇನೆ. ಆಮೇಲೆ ಹುಳಿ ನೀರು ಹಾಕ್ತಾಯಿದ್ದೇನೆ ನಾನು. ನಾವು ಫಸ್ಟಿಗೆ ಮಾಡಿದ್ದೇವಲ್ಲ ಅದು. ಹುಳಿ ನೀರು ಇಲ್ಲ ಅಂದಮೇಲೆ ನೀವು ಸ್ವಲ್ಪ ಲಿಂಬೆ ರಸ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಹುಳಿ ನೀರು ಹಾಕ್ತೇನೆ. ಆಮೇಲೆ ನಾನು ಕಡಲೆಯನ್ನು ಸ್ವಲ್ಪ ಹಸಿ ಕಡಲೆ ಇತ್ತು, ಅದನ್ನು ಫ್ರೈ ಮಾಡಿ ಹಾಕ್ತಾಯಿದ್ದೇನೆ. ಫ್ರೈ ಮಾಡಿದ ಕಡಲೆ ಇದ್ದರೆ ಸಿಪ್ಪೆ ತೆಗೆದು ಹಾಕಿ. ನನ್ನ ಹತ್ರ ಹಸಿ ಕಡಲೆ ಇತ್ತು, ಅದನ್ನು ನಾನು ಫ್ರೈ ಮಾಡಿ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೇನೆ. ಇದಕ್ಕೆ ಸ್ವಲ್ಪ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ, ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂದು ಚಾಟ್ ಮಾಡ್ಕೊಳ್ಳಿ ಒಂದು ಸೈಡಲ್ಲಿ ಪಕ್ಕದಲ್ಲಿ. ತುಂಬ ಟೇಸ್ಟಿ ಆಗುತ್ತೆ, ಒಂದು ಸರ್ತಿ ಟ್ರೈ ಮಾಡಿ. ತುಂಬ ಸಿಂಪಲಾಗಿದೆ, ಆದರೆ ತಿನ್ನಲಿಕ್ಕೆ ಹೇಳೋದೇ ಬೇಡ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ನಾನು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾಯಿದ್ದೇನೆ. ಮತ್ತು ನಾನು ಸ್ವಲ್ಪ ಹುಳಿ ನೀರು ಕಡಿಮೆ ಇತ್ತು, ಮತ್ತು ನಾನು ಸ್ವಲ್ಪ ಹುಳಿ ಹಾಕ್ತಾಯಿದ್ದೇನೆ. ತುಂಬ ಟೇಸ್ಟಿ ಆಗುತ್ತೆ, ಖಾರ ಹುಳಿಯಾಗಿ ವಾವ್ ಹೇಳೋದು ಬೇಡ. ನಮ್ಮ ಆಂಧ್ರ ಸ್ಟೈಲಲ್ಲಿ ಇದು ಮಿರ್ಚಿ ಚಾಟ್ ಬಜ್ಜಿ ಅಂತ ಹೇಳ್ತಾರೆ. ಸೊ ನೋಡಿ, ಇದನ್ನು ಈಗ ತೆಗಿತಾ ಇದ್ದೇನೆ. ಇದು ನೋಡಿ ಈ ಥರ ಗ್ಯಾಪ್ ಓಪನ್ ಇರುತ್ತೆ. ಅದಕ್ಕೆ ನಾನು ಒಂದು ಸೈಡಲ್ಲಿ ಫುಲ್ಲು ಕಡಲೆ ಹಿಟ್ಟು ಪ್ಯಾಕ್ ಮಾಡಿದ್ದೇನೆ. ಮತ್ತೊಂದು ನಾವು ಎಲ್ಲಿ ಭಾಗ ಮಾಡಿದ್ದೇವೆ ನೋಡಿ, ಅಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಕಡಿಮೆ ಹಾಕಿದ್ದೇನೆ. ನಾವು ಹಾಕುವಾಗ ನಮಗೆ ಗೊತ್ತಾಗುತ್ತೆ ಅಲ್ವ ಎಲ್ಲಿ ಜಾಸ್ತಿ ಇದೆ ಅಂತ. ಅದಕ್ಕೆ ಎಣ್ಣೆ ಹಾಕುವುದರಿಂದ ಅದು ಏನಾಗುತ್ತೆ ಅಂದರೆ ಅದು ಆ ಭಾಗದ ಹತ್ತಿರ ನಮ್ಮ ಕಡಲೆ ಹಿಟ್ಟು ನಿಲ್ಲುವುದಿಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ. ನೋಡಿ, ಇದರ ಒಳಗಡೆ ತುಂಬ ತುಂಬಿಕೊಳ್ಳಿ ಚಾಟನ್ನು, ಎಷ್ಟು ಬೇಕೋ ಅಷ್ಟು ತುಂಬಿಕೊಳ್ಳಿ, ಎಷ್ಟು ನಿಮಗೆ ಆಗುತ್ತೆ ಅಷ್ಟು ತುಂಬಿಕೊಳ್ಬೇಕು. ಇದೇ ಸ್ವಲ್ಪ ಕಷ್ಟ ಆಗುತ್ತೆ ಇದನ್ನು ತುಂಬಲಿಕ್ಕೆ. ಅದನ್ನು ತುಂಬಲಿಕ್ಕೆ ಕಷ್ಟ ಏನಲ್ಲ, ಒಂದು ಸ್ವಲ್ಪ ಸ್ವಲ್ಪ ಕೆಲಸ, ಬಟ್ ತುಂಬ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ. ನಿಮ್ಮ ಆಂಧ್ರದಲ್ಲಿ ಮಿರ್ಚಿ ಚಾಟ್ ಬಜ್ಜಿ ಅಂತ ಹೇಳಿದರೆ ಕೊಡ್ತಾರೆ ಆಂಧ್ರಗೆ ಹೋಗಿದರೆ. ಸೊ ಇದನ್ನು ನೀವು ಆಂಧ್ರಗೆ ಹೋಗಿ ತಿನ್ನಬೇಕಂತಲ್ಲ, ಇಲ್ಲಿಯೇ ತಿನ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ ನೋಡಿ. ಈ ಥರ ಇದರೊಟ್ಟಿಗೆ ಒಂದು ಚಹಾ ಇದ್ದರೆ ಮತ್ತು ತೆಗೆದು ತಿನ್ನಬೇಕು. ವಾವ್, ಹೇಳೋದೇ ಬೇಡ, ಸೂಪರ್ ಟೇಸ್ಟಿಯಾಗಿರುತ್ತೆ. ಮತ್ತು ಅದು ಮೆಣಸು ಖಾರ ಇರೋದಿಲ್ಲ ಅಲ್ವ, ಅದಕ್ಕೆ ಸ್ವಲ್ಪ ನಾನು ಮೆಣಸಿನ ಹುಡಿ ಹಾಕಿದ್ದೇನೆ. ಖಾರ ಇದ್ದರೆ ಸ್ವಲ್ಪ ಮೆಣಸಿನ ಹುಡಿ ಕಡಿಮೆ ಹಾಕಿ. ಸೊ ಈ ಥರ ತೆಗೆದು ನಾವು ತಿನ್ನಬೇಕು. ಸೂಪರ್ ಟೇಸ್ಟಿಯಾದ ನಮ್ಮ ಮೆಣಸಿನ ಬಜ್ಜಿ, ಚಾಟ್ ಬಜ್ಜಿ ರೆಡಿಯಾಗಿದೆ ಆಂಧ್ರ ಸ್ಟೈಲಲ್ಲಿ. ಟ್ರೈ ಮಾಡಿ, 10 ನಿಮಿಷದಲ್ಲಿ ಆಗುತ್ತೆ, ಜಾಸ್ತಿ ಬೇಡ ಟೈಮಿಂಗ್.